ನಮಸ್ಕಾರ. ಇವತ್ತು ನಾವು ರಸಭರಿತವಾದ ಒಂದು ಸಿಹಿ ತಿನಿಸು ಚಂದ್ರಕಲಾ ಇದನ್ನು ಹೇಗೆ ಮಾಡೋದಂತ ನೋಡೋಣ. Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಚಂದ್ರಕಲಾ recipe ಮಾಡಲಿಕ್ಕೆ ಮೊದಲು ಕಣಕ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೇನೆ. ಇದಕ್ಕೆ ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟನ್ನು ಕೂಡ ಬಳಸಬಹುದು. ನಂತರ ಎರಡರಿಂದ ಮೂರು ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕಿ ಮತ್ತೆ ಪುನಃ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಎಷ್ಟು ಅಗತ್ಯಕ್ಕೆ ಬೇಕು ಅಷ್ಟೇ ನೀರು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನಾದ್ಕೊಂಡು ಇದನ್ನು ಕಲಿಸ್ಬೇಕು. ಚಪಾತಿಗೆ ಕಲಿಸಿದಷ್ಟು ಮೃದುವಾಗಿ ಹಿಟ್ಟು ಕಲಸೋದು ಬೇಡ, ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಹೀಗೆ ಹಿಟ್ಟನ್ನು ಕಲಸಿ ಒಂದು ಒದ್ದೆ ಬಟ್ಟೆನ ಇದ್ರ ಮೇಲೆ ಹಾಕಿ ಪಕ್ಕಕ್ಕಿಡಬೇಕು. ಈಗ ಸ್ಟಫಿಂಗ್ ಅಥವಾ ಒಳಗಡೆ ಹೂರಣಕ್ಕೆ ಒಂದು ಕಪ್ ಆಗುವಷ್ಟು ಮಾವ ಅಥವಾ ಖೋಯಾನ ಒಂದು ಬಾಣಲೆಗೆ ಹಾಕಿ ಸಣ್ಣ ಉರಿಯಲ್ಲಿ ಮೂರು ನಿಮಿಷ ಇದನ್ನ ಸೌಟಿನಿಂದ ಮಗುಚುತ್ತಾ ಬಿಸಿ ಮಾಡ್ಕೊಳ್ಬೇಕು. ನಂತರ ತಲಾ ಒಂದು ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಕಟ್ ಮಾಡಿರುವಂಥ ಗೋಡಂಬಿ, ಬಾದಾಮು, ಪಿಸ್ತಾ ಹಾಕಬೇಕು. ಜೊತೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಒಣ ದ್ರಾಕ್ಷಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಾಡಿರೋ ಮಾವಾ ಮಿಶ್ರಣನ ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು ನಂತರ ಇದಕ್ಕೆ ಕಾಲು ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಎರಡು ಚಮಚ ಆಗುವಷ್ಟು ಸಕ್ಕರೆ ಪುಡಿ ಹಾಕಬೇಕು. ಚೆನ್ನಾಗಿ ಮತ್ತೆ ಪುನಃ ಮಿಕ್ಸ್ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ಇದು ನಾವು ಬಳಸುವಂಥ ಹೂರಣ. ಈಗ ಮೈದಾ ಹಿಟ್ಟಿನ ಕಣಕನ ಪುನಃ ಇನ್ನೊಮ್ಮೆ ನಾದ್ಕೊಳ್ಬೇಕು. ಇದರಲ್ಲಿ ಎರಡು ಭಾಗ ಮಾಡಿಕೊಂಡು ದೊಡ್ಡದಾಗಿ ಸ್ವಲ್ಪ ಲಟ್ಟಿಸ್ಕೊಳ್ಬೇಕು. ಹಿಟ್ಟನ್ನು ಉದುರಿಸ್ಕೊಂಡಿದ್ದೇನೆ ನಾನಿಲ್ಲಿ. ಅಥವಾ ಎಣ್ಣೆ ಸವರ್ಕೊಂಡು ಅದರ ಮೇಲೆ ಇಟ್ಕೊಂಡು ಕೂಡ ಲಟ್ಟಿಸ್ಕೊಳ್ಬೋದು. ಒಂದೇ ಸಮನೆ ದಪ್ಪ ಇರುವ ಹಾಗೆ ಲಟ್ಟಿಸ್ಕೊಳ್ಬೇಕು. ತುಂಬ ಚಪಾತಿಯಷ್ಟು ತೆಳ್ಳಗೆ ಲಟ್ಟಿಸೋದು ಬೇಡ, ತುಂಬ ದಪ್ಪಗೆಯೂ ಬೇಡ. ಹದವಾಗಿ ಇದನ್ನ ಲಟ್ಟಿಸ್ಕೊಂಡು ಒಂದು ಶಾರ್ಪ್ ಎಡ್ಜ್ ಇರುವಂಥ ಲೋಟನ ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಅಥವಾ ಕುಕ್ಕಿ ಕಟ್ಟರ್ ಇದ್ದರೆ ಅದರಲ್ಲಿಯೂ ಕೂಡ ಕಟ್ ಮಾಡ್ಕೊಳ್ಬೋದು. ಈಗ ತಣ್ಣೀರನ್ನು ಈ ಕಟ್ ಮಾಡಿಟ್ಕೊಂಡಿರುವ ಪೂರಿ ಸೈಜಿನ ಕಣಕಕ್ಕೆ ಸೈಡಿಗೆ ಹಚ್ಚಿ ಮಧ್ಯದಲ್ಲಿ ಮಾವ ಹೂರಣನ ಇಟ್ಟು ಮೇಲ್ಗಡೆ ಇನ್ನೊಂದು ಪೂರಿಯಿಂದ ಹೀಗೆ ಮುಚ್ಚಬೇಕು. ಅಂಚನ್ನು ಈ ರೀತಿ ಒತ್ತಬೇಕು. ನಾವು ನೀರು ತಾಕ್ಸಿರೋದ್ರಿಂದ ಸುಲಭವಾಗಿ ಅದು ಅಂಟ್ಕೊಳ್ತದೆ. ಮತ್ತೆ ಪುನಃ ಇದರ ಮೇಲ್ಗಡೆ ಸ್ವಲ್ಪ ನೀರು ತಾಕ್ಸ್ಕೊಳ್ಬೇಕು. ಆಮೇಲೆ ನಾವು ಕರ್ಜಿಕಾಯಿಗೆ ಕಟ್ಟುವ ಹಾಗೇನೆ ಅಂಚನ್ನು ಕಟ್ಟಬೇಕು. ಈ ರೀತಿ ಮೊದಲದನ್ನ ಸ್ಟ್ರೆಚ್ ಮಾಡಿ ನಂತರ ಒಳಗಡೆ ಭಾಗಕ್ಕೆ ತಿರುಗಬೇಕು. ಹೀಗೆ ಮಣಿ ಕಟ್ಟುತ್ತಾ ಹೋಗಬೇಕು. ಸುತ್ತಲೂ ಇದೇ ರೀತಿ ಮಣಿ ಕಟ್ಟಿ ಒಂದು ಸುಂದರವಾದ ಶೇಪ್ ಕೊಡಬೇಕು ಇದಕ್ಕೆ. ಈ ರೀತಿ ಶೇಪ್ ಇರೋದ್ರಿಂದನೇ ಇದಕ್ಕೆ ಚಂದ್ರಕಲಾ ಅನ್ನುವ ಹೆಸರಿದೆ. ಮಧ್ಯದಲ್ಲಿ ಹೂರಣ ಹೊರಗೆ ಬಾರದೇ ಇರುವ ಹಾಗೆ ಸರಿಯಾಗಿ ಅಂಚನ್ನು ಕಟ್ಟಿ ಸೀಲ್ ಮಾಡ್ಕೊಳ್ಬೇಕು. ಹೀಗೆ ಮಾಡಿರೋ ಪ್ರತಿಯೊಂದು ಚಂದ್ರಕಲನ ಒಂದು ತಟ್ಟೆಗೆ ಹಾಕಿ ಬಟ್ಟೆಯಿಂದ ಮುಚ್ಚಿಟ್ಕೊಳ್ಬೇಕು ಎಣ್ಣೆಯಲ್ಲಿ ಕರಿಯೋ ತನಕ. ಅದಕ್ಕೂ ಮುಂಚೆ ಎಣ್ಣೆಯಲ್ಲಿ ಕರಿಯೋ ಮುಂಚೆ ಇಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ತಾ ಇದ್ದೇನೆ. ಮುಕ್ಕಾಲು ಕಪ್ ಸಕ್ಕರೆಗೆ ಅರ್ಧ ಕಪ್ ನೀರು ಹಾಕಿ ಒಂದು ಮೂರರಿಂದ ನಾಲ್ಕು ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ತಾ ಇದ್ದೇನೆ. ನಂತರ ಕಾಲು ಚಮಚ ಕೇಸರಿ ದಳ ಹಾಕಿದ್ದೇನೆ. ನೀವು ಫುಡ್ ಕಲರ್ ಕೂಡ ಹಾಕ್ಬೋದು.
ಹಾಗೆಯೇ ಕಾಲು ಚಮಚ ಏಲಕ್ಕಿ ಪುಡಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಆಫ್ ಮಾಡಿ ಮೂರು ನಾಲ್ಕು ಹನಿ ಆಗುವಷ್ಟು ಲಿಂಬೆ ರಸ ಹಾಕಬೇಕು. ಇದು ಗಟ್ಟಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಇಲ್ಲಿ ಒಂದೆಳೆ ಪಾಕ ಎಲ್ಲ ಬರೋದು ಬೇಡ, ಅಂಟು ಪಾಕ ಆದರೆ ಸಾಕು. ಇದೀಗ ತಯಾರಾಗಿದೆ. ಇದನ್ನ ಒಂದು ಕಟೋರಿಗೆ ಹಾಕಿದ್ದೇನೆ. ಈಗ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ ಕರೀಲಿಕ್ಕೆ. ಎಣ್ಣೆ ತುಂಬ ಬಿಸಿ ಆದ ಮೇಲೆ ಚಂದ್ರಕಲಾನ ಅದರಲ್ಲಿ ಹಾಕಬಾರ್ದು. ಅದಕ್ಕೂ ಮುಂಚೆನೇ ಹಾಕಿ ಸಣ್ಣ ಉರಿಯಲ್ಲಿ ಹನ್ನೆರಡರಿಂದ ಹದಿನೈದು ನಿಮಿಷ ಎರಡೂ ಕಡೆ ಕರೆದು ತೆಗಿಬೇಕು. ಹೀಗೆ ಕರೆದು ತೆಗೆದ ಚಂದ್ರಕಲನ ಒಂದೊಂದಾಗಿ ಸಕ್ಕರೆ ಸಿರಪ್ನಲ್ಲಿ ಅದ್ದಿ ತಕ್ಷಣ ಅದನ್ನ ತೆಗಿಬೇಕು. ಕೋಟಿಂಗ್ ಆದರೆ ಸಾಕು, ಅದರಲ್ಲಿ ಅದ್ದಿ ತುಂಬ ಹೊತ್ತು ಇಡೋದೇನು ಬೇಡ. ಇಷ್ಟು ಮಾಡಿದರೆ ರುಚಿ ರುಚಿಯಾದ ಚಂದ್ರಕಲಾ ತಿನ್ನಲಿಕ್ಕೆ ರೆಡಿ ಆಗ್ತದೆ. ಇದರ ಒಳಗಡೆ ಇರುವ ಹೂರಣದಲ್ಲಿಯೂ ಕೂಡ ಸಿಹಿ ಅಂಶ ಇದೆ, ಮೇಲ್ಗಡೆನೂ ಸಕ್ಕರೆ ಕೋಟಿಂಗ್ ಇರೋದ್ರಿಂದ ತುಂಬಾ ರುಚಿಯಾಗಿರ್ತದೆ. ಮೇಲ್ಗಡೆ ನಾನು ಡ್ರೈನಟ್ಸ್ನಿಂದ ಅಲಂಕರಿಸಿದ್ದೇನೆ. ಒಂದನ್ನು ಈಗ ತೆಗೆದು ತೋರಿಸ್ತೇನೆ. ಒಳಗಡೆ ಮಾವಾ ಸ್ಟಫಿಂಗ್ ಇರ್ತದೆ, ತುಂಬಾ ರುಚಿಯಾಗಿರ್ತದೆ, ಜ್ಯೂಸಿಯಾಗಿ ಇರ್ತದೆ, ಯಾಕಂದರೆ ನಾವು ಸಕ್ಕರೆ ಪಾಕ ಹಾಕಿರೋದ್ರಿಂದ. ಈ ಸುಲಭದ ರೆಸಿಪಿ ಚಂದ್ರಕಲಾ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.